ಅಲ್ಲಿ ಹರಿಜನ್ ಅಂತ ಬರೆಸಿದ್ದಾರೆ, ಮಾತಂಗಿ ಮಕ್ಕಳಂತ ಬರೆಸಿದ್ದಾರೆ ಮತ್ತು ಅರುಂಧತಿ ಮಕ್ಕಳಂತ ಬರೆಸಿದ್ದಾರೆ. ಅನೇಕ ಬೇರೆ ಬೇರೆ ಒಂದು ಮಾದರ್ ಅಂತ ಬರೆಸಿದ್ದಾರೆ. ಇವೆಲ್ಲ ಅನೇಕ ಶಬ್ದಗಳನ್ನು ಬೇರೆ ಬೇರೆ ಬರೆಸಿರೋದ್ರಿಂದ ಈಗ ಒಂದೇ ಶಬ್ದ ಇಡೀ ರಾಜ್ಯದಾದ್ಯಂತ ಜಾತಿ ಕಾಲಂದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಮಾದಿಗ ಜನಾಂಗದವರು ಮಾದಿಗ ಅಂತಕ್ಕಂಥ ಒಂದೇ ಶಬ್ದ ಬಳಸ್ಬೇಕಂತ ನಮ್ಮ ರಾಜ್ಯದ ನಾಯಕರಾಗಿರ್ತಕ್ಕಂಥ ಕೆ.ಎಚ್. ಮುನಿಯಪ್ಪ ಸಾಹೇಬರು ಮತ್ತು ಆಂಜನೇಯ ಸಾಹೇಬರು, ಆರ್.ಬಿ. ತಿಮ್ಮಾಪುರವರು ಸ್ಪಷ್ಟವಾಗಿ ರಾಜ್ಯದಾದ್ಯಂತ ಜನಾಂಗಕ್ಕೆ ಒಂದು ಕರೆಯನ್ನು ಕೊಟ್ಟು ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಮಾದಿಗ ಜನಾಂಗ ಒಳಪಡುವಂಥ ಒಂದು ಜನಾಂಗದಲ್ಲಿರ್ತಕ್ಕಂಥವರು ಮೂಲ ಜಾತಿಯನ್ನು ಬರೆಸ್ಬೇಕಂತ ಒಂದು ಕಟ್ಟುನಿಟ್ಟಾದಂಥ ಒಂದು ಸಂದೇಶವನ್ನು ನೀಡಿದ್ದಾರೆ. ಆ ಸಂದೇಶದ ಆಧಾರದ ಮೇಲೆ ನಮ್ಮ ಸ್ನೇಹಿತರು, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು, ಮುಖಂಡರು ಮತ್ತು ವಿದ್ಯಾವಂತರು, ಯುವ ಜನರು, ರಾಜಕೀಯ ಮುಖಂಡರು ಎಲ್ಲರೂ ಈ ಒಂದು ಜನಗಣತಿ ಕಾರ್ಯಕ್ರಮದಲ್ಲಿ ಒಂದು ಪಾಲ್ಗೊಂಡು ಒಂದು ಜಾಗೃತಿಯನ್ನು ಮೂಡಿಸಿ ಈ ಒಂದು ಜಾತಿ ಕಾಲಂದಲ್ಲಿ ಕಡ್ಡಾಯವಾಗಿ ಮಾದಿಗ ಅಂತ ಬರೆಸ್ಬೇಕು, ಜನಗಣತಿಯನ್ನು ಮಾಡಕ್ಕೆ ಬಂದಂಥವರಿಗೆ ಸಹಕಾರ ನೀಡಬೇಕು, ಯಾವುದಾದ್ರೂ ಒಂದು ಮಾಹಿತಿಯನ್ನು ಅವರು ಬಿಟ್ಟು ಹೋಗಿದ್ದರೆ ಮತ್ತು ನಮ್ಮ ಯುವಕರೆಲ್ಲ ಸೇರಿಕೊಂಡು ನಮ್ಮ ಕಾಲೋನಿಯಲ್ಲಿ ಮನೆ ಮನೆ ಕರ್ಕೊಂಡು ಹೋಗಿ ಸಂಪೂರ್ಣವಾದಂಥ ವರದಿಯನ್ನು ಕೊಡಬೇಕಂತ ಈ ನಮ್ಮ ರಾಜ್ಯದ ನಾಯಕರು ಸಂದೇಶ ನೀಡಿದ್ದಾರೆ. ಆ ಸಂದೇಶದ ಪ್ರಕಾರ ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆಗೂ ಪ್ರಾರಂಭ ಆಗಿದೆ. ವಿಶೇಷವೇನೆಂದರೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಹಟ್ಟಿ ಗ್ರಾಮದಲ್ಲಿ ಒಂದು ದ್ವಂದ್ವ ವ್ಯವಸ್ಥೆ ಇದೆ. ಅಲ್ಲಿ ಹಟ್ಟಿ ಕಾರ್ಮಿಕರು ಬಂದಂಥವ್ರು ಹಿಂದಿನ ನೂರಾರು ವರ್ಷಗಳಿಂದ ತಮಿಳುನಾಡಿನಲ್ಲಿ ಬಂದಿದ್ದಾರೆ, ಆಂಧ್ರದಿಂದ ಬಂದಿದ್ದಾರೆ, ಕೇರಳದಿಂದ ಬಂದಿದ್ದಾರೆ, ಅನೇಕ ರಾಜ್ಯಗಳಿಂದ ನಮ್ಮ ಕರ್ನಾಟಕಕ್ಕೆ ಬಂದಿದ್ದಾರೆ. ಆದರೆ ಇಲ್ಲಿ ಹೆಚ್ಚಾಗಿ ಬೇರೆ ಬೇರೆ ರಾಜ್ಯದಿಂದ ಬಂದಂಥವ್ರು ಬರೆಸಿರ್ತಕ್ಕಂಥದ್ದು ಜಾತಿ ಕಾಲಂದಲ್ಲಿ ಆದಿ ದ್ರಾವಿಡ ಅಂತ ಬರೆಸಿದ್ದಾರೆ, ಆದಿ ಕರ್ನಾಟಕ ಅಂತ ಬರೆಸಿದ್ದಾರೆ, ಆದಿ ಆಂಧ್ರ ಅಂತ ಬರೆಸಿದ್ದಾರೆ. ಆದರೆ ಅಲ್ಲಿನೂ ಸಹ ನಾವು ಸುಮಾರು ಸಭೆಗಳನ್ನು ಮಾಡಿ ಆ ಒಂದು ತಮಿಳರಿಗೆ ಮತ್ತು ಅಲ್ಲಿ ಆಂಧ್ರದವರಿಗೆ ಗಾಂಧಿನ ಮೈದಾನದಲ್ಲಿ ಅಲ್ಲಿ ಅವರಿಗೆಲ್ಲ ಒಂದು ಮೀಟಿಂಗ್ ಮಾಡಿ ಸಂದೇಶವನ್ನು ಕೊಟ್ಟಿದ್ದೀವಿ. ಇದನ್ನು ನೀವು ಸ್ಪಷ್ಟವಾಗಿ ಯಾವುದಾದ್ರೂ ನಿಮ್ಮ ಮೂಲ ಜಾತಿ ಯಾವುದಿದ್ರು, ಮಾಲ ಇದ್ದರೆ ಮಾಲ ಅಂತ ಬರ್ಸ್ರಿ, ಅದಕ್ಕೆ ಮಾದಿಗಿದ್ರೆ ಮಾದಿಗ ಅಂತ ಬರ್ಸ್ರಿ, ಇನ್ನೇನಾದ್ರು ದಾಸ ಇದ್ರೆ ಅಂದ್ರೆ ದಾಸ ಅಂತ ಬರ್ಸ ಅಂತ. ಅಲ್ಲಿ ಒಂದಿಷ್ಟು ವ್ಯತಿರಿಕ್ತವಾದಂಥ ವಾತಾವರಣ ಆಗಿದೆ. ಅಲ್ಲಿ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಒಂದು ಆಂಧ್ರ ಅಂತಕ್ಕಂಥ.